Hello everyone, welcome back to my YouTube channel All in One. In this video we are going to study the notes and question and answers of class 9 Kannada chapter 6, that is pandityada D.L. Narasimhachar. If you want the notes of other lesson or other subject, you can check my playlist of my channel. You can easily get from there. ಕೃತಿಕಾರರ ಪರಿಚಯ. ಡಾಕ್ಟರ್ ಮಲ್ಲಪ್ಪ ಮಡಿವಾಳಪ್ಪ ಕಲಬುರ್ಗಿ ಅವರು 1938ರಲ್ಲಿ ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಗುಬ್ಬೇವಾಡದಲ್ಲಿ ಜನಿಸಿದರು. ಇವರು ಕರ್ನಾಟಕ ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಪೀಠದ ಅಧ್ಯಾಪಕರಾಗಿ ಹಾಗೂ ಹಂಪಿಯ ಕನ್ನಡ ವಿಶ್ವವಿದ್ಯಾಲಯದ ಉಪಕುಲಪತಿಗಳಾಗಿ ಸೇವೆ ಸಲ್ಲಿಸಿದ್ದಾರೆ. ನಮ್ಮ ನಾಡಿನ ಖ್ಯಾತ ಸಂಶೋಧಕರು ಮತ್ತು ವಿದ್ವಾಂಸರಲ್ಲಿ ಒಬ್ಬರಾಗಿದ್ದಾರೆ. ಇವರು ಮಾರ್ಗ, ಶಾಸನಗಳಲ್ಲಿ ಶಿವಶರಣರು, ಕನ್ನಡ ಹಸ್ತಪ್ರತಿ ಶಾಸ್ತ್ರ, ಚನ್ನಬಸವಣ್ಣರವರ ವಚನ ಮಹಾಸಂಪುಟ, ಕವಿರಾಜ ಮಾರ್ಗದ ಪರಿಸರದ ಸಾಹಿತ್ಯ ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿ, ಕರ್ನಾಟಕ ಸರ್ಕಾರದ ರಾಜ್ಯೋತ್ಸವ ಪ್ರಶಸ್ತಿ ಹಾಗೂ ಪಂಪಾ ಪ್ರಶಸ್ತಿ ಲಭಿಸಿವೆ. ಇವರು 2015ರಂದು ನಿಧನ ಹೊಂದಿದರು. ಪ್ರಸ್ತುತ ಲೇಖನವನ್ನು ಅವರ ಮಾರ್ಗ ಸಂಪುಟ 1 ಕೃತಿಯಿಂದ ಆರಿಸಿದೆ. ನೆಕ್ಸ್ಟ್ ಅಭ್ಯಾಸ. ಫಸ್ಟ್ ಒನ್, ಪದಗಳ ಅರ್ಥ. ಅನುಸಂಧಾನ, ಪರಿಶೀಲನೆ. ಉಜ್ವಲ, ಪ್ರಕಾಶಮಾನ, ಶ್ರೇಷ್ಠವಾದ. ಕಮ್ಮಟ, ಟಂಕಸಾಲೆ, ನಾಣ್ಯ ಮುದ್ರಿಸುವ ಕೇಂದ್ರ. ಕೂರ್ಮ, ಆಮೆ. ಜ್ಞಾನೋಪಾಸಕ, ಜ್ಞಾನವನ್ನು ಆರಾಧಿಸುವವನು. ತನ್ಮಯತೆ, ಮಗ್ನತೆ, ಮೈಮರೆ, ತಲ್ಲೀನತೆ. ದೌಲತ್ತು, ಅಹಂಕಾರ, ಅಧಿಕಾರದ ದರ್ಪ. ಪರಿವಾರ, ಬಳಗ. ಲೀಲೆ, ಆಟ. ಸಂಶೋಧನೆ, ಅನ್ವೇಷಣೆ, ಹುಡುಕಾಟ. ಶುಷ್ಕ, ಒಣಗಿದ, ತೇವರಹಿತ. ಹರವು, ವೈಶಾಲ್ಯ, ವಿಸ್ತಾರ. ಹಳಿ, ನಿಂದಿಸು, ತೆಗಳು.
ಅಶಕ್ಯ, ಸಾಧ್ಯವಿಲ್ಲ. ಉಪಾಯನ, ಕಾಣಿಕೆ, ಉಡುಗೊರೆ. ಕಾರ್ಯತತ್ಪರನೆ, ಕೆಲಸದಲ್ಲಿ ಶ್ರದ್ಧೆ ತೋರುವುದು. ಜಂಗಮ, ಚಲಿಸುವ, ಚಲನೆಯುಳ್ಳ. ತತ್ತರಿಸು, ನಡುಗು, ಕಂಪಿಸು. ತಾಪತ್ರಯ, ತೊಂದರೆ. ನಿರ್ವಿಕಾರ, ವಿಕಾರವಿಲ್ಲದ. ಮನದನಿ, ತೃಪ್ತಿಯಾಗು. ಸಂಘರ್ಷಣೆ, ಹೋರಾಟ, ತಿಕ್ಕಾಟ. ಸತ್ವ, ತಿರುಳು, ಸಾರ. ಶಿಲ್ಪಿ, ರೂವಾರಿ. ತೇವರಹಿತ. ಹವ್ಯಾಸ, ಚಟ. ಗೀಳು. ನೆಕ್ಸ್ಟ್ ಸೆಕೆಂಡ್ ಒನ್, ಪ್ರಶ್ನೆಗಳು. ಆ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಫಸ್ಟ್ ಒನ್, ಕನ್ನಡ ಸಾಹಿತ್ಯದಲ್ಲಿ DLN ಯಾರ ಸ್ಥಾನವನ್ನು ತುಂಬಿದ್ದರು? ಆನ್ಸರ್, ಕನ್ನಡ ಸಾಹಿತ್ಯದಲ್ಲಿ DLN ಅವರು ತಿ.ನಂ. ಶ್ರೀ ಅವರ ಸ್ಥಾನವನ್ನು ತುಂಬಿದ್ದರು. ಸೆಕೆಂಡ್ ಕ್ವಶನ್, ವಿದ್ಯಾರ್ಥಿ ಜೀವನದಲ್ಲಿ DLN ಅವರ ಸಹಪಾಠಿಗಳು ಯಾರು? Answer, Kuvempu, DK. Bhimasenarao, K. Venkataramappa, L. Anantha Rangachar ಮೊದಲಾದವರು DLN ಅವರ ಸಹಪಾಠಿಗಳಾಗಿದ್ದರು. ಥರ್ಡ್ ಕ್ವಶನ್, DLN ರಚಿಸಿರುವ ಶಾಸ್ತ್ರಗ್ರಂಥ ಯಾವುದು? ಆನ್ಸರ್, ಕನ್ನಡ ಗ್ರಂಥ ಸಂಪಾದನೆ. ಇದು DL ರಚಿಸಿರುವ ಶಾಸ್ತ್ರಗ್ರಂಥವಾಗಿದೆ. ಫೋರ್ತ್ ಕ್ವಶನ್, ಯಾವ ಕವಿಯನ್ನು DLN ಅವರು ಮೆಚ್ಚಿದರು? ಆನ್ಸರ್, ಹರಿಹರ ಕವಿಯನ್ನು DLN ಅವರು ಮೆಚ್ಚಿದ್ದರು. ಫಿಫ್ತ್ ಕ್ವಶನ್, DLN ಅವರ ವಿಮರ್ಶಾ ಲೇಖನಗಳಾವುವು? ಆನ್ಸರ್, DLN ಅವರ 12 ವಿಮರ್ಶಾ ಲೇಖನಗಳಿವೆ. ಪುಷ್ಪದಂತ ಪುರಾಣ, ಅಗ್ಗಳದೇವ ರುದ್ರಭಟ್ಟ, ಕುಮಾರವ್ಯಾಸನ ಕರ್ಣ ಮೊದಲಾದವು. ಸಿಕ್ಸ್ತ್ ಒನ್, ಯಾವ ಅಭಿನಂದನಾ ಗ್ರಂಥವನ್ನು DLN ಅವರಿಗೆ ಅರ್ಪಿಸಲಾಗಿದೆ? ಆನ್ಸರ್, DLN ಅವರಿಗೆ ವಿದ್ಯಾರ್ಥಿಗಳು, ಮಿತ್ರರು, ಜ್ಞಾನೋಪಾಸಕ, ಹೊಸ ಬೆಳಕು, ಉಪಾಯನ ಎಂಬ ಅಭಿನಂದನಾ ಗ್ರಂಥಗಳನ್ನು ಅರ್ಪಿಸಿದ್ದಾರೆ.
ಆ ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. ಫಸ್ಟ್ ಕ್ವಶನ್, ಯಾವ ಯಾವ ಸಂಸ್ಥೆಗಳಲ್ಲಿ DLN ಅವರು ಸೇವೆ ಸಲ್ಲಿಸಿದ್ದಾರೆ? ಆನ್ಸರ್, DLN ಅವರು ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಷನ್ನಲ್ಲಿ ಕನ್ನಡ ಪಂಡಿತರೆಂದು ಕೆಲಸ ಮಾಡಿದರು. ಮೈಸೂರಿನ ಮಹಾರಾಜ ಕಾಲೇಜು, ಯುವರಾಜ್ ಕಾಲೇಜು, ಬೆಂಗಳೂರಿನ ಸೆಂಟ್ರಲ್ ಕಾಲೇಜುಗಳಲ್ಲಿ ಅವರು ಕನ್ನಡ ಪ್ರಾಧ್ಯಾಪಕರಾಗಿ ದುಡಿದರು. ಕನ್ನಡ ಸಾಹಿತ್ಯ ಪರಿಷತ್ ಕೈಗೊಂಡ ನಿಘಂಟಿನ ಸಂಪಾದಕರಾಗಿಯೂ ಅವರು ಸೇವೆ ಸಲ್ಲಿಸಿದ್ದಾರೆ. ಸೆಕೆಂಡ್ ಕ್ವಶನ್, ತೀನಂಶ್ರೀ ಅವರು DLN ಅವರ ಪಾಂಡಿತ್ಯದ ಬಗ್ಗೆ ಏನು ಹೇಳಿದ್ದಾರೆ? ಆನ್ಸರ್, DLN ಎಂದರೆ ಪಾಂಡಿತ್ಯ, ಪಾಂಡಿತ್ಯವೆಂದರೆ DLN. ಹಳೆಗನ್ನಡ ಭಾಷೆಯ ಸಾಹಿತ್ಯದ ವಿಷಯಕ್ಕಂತೂ ಹಲವರು ಹೇಳುವಂತೆ ನಾನು ಬಲ್ಲಂತೆ ಅವರೊಂದು ಜಂಗಮ ಬೃಹತ್ಕೋಶ. ಹಳೆಗನ್ನಡದಲ್ಲಿ ಅವರಿಗಿಂತಲೂ ನಿಷ್ಣಾತರಾದ ವಿದ್ವಾಂಸರನ್ನು ಸದ್ಯದಲ್ಲಿ ಕಾಣುವುದು ಅಶಕ್ಯವೆಂದೇ ನನ್ನ ಭಾವನೆ ಎಂದು ತೀನಂಶ್ರೀ ಅವರು DLN ಅವರ ಪಾಂಡಿತ್ಯದ ಬಗ್ಗೆ ಹೇಳಿದ್ದಾರೆ. ಸೆಕೆಂಡ್ ಒನ್, ಕಲಬುರ್ಗಿಯವರು DLN ಅವರ ಸಾಹಿತ್ಯ ಸೇವೆಯ ಬಗ್ಗೆ ಏನೆಂದು ಅಭಿಪ್ರಾಯಪಟ್ಟಿದ್ದಾರೆ? ಆನ್ಸರ್, 11 ಗ್ರಂಥ, 7 ಮುನ್ನುಡಿ, 12 ವಿಮರ್ಶಾ ಲೇಖನ, 70 ಇತರ ಲೇಖನಗಳು. ಇವು DLN ಅವರ ಸಾಹಿತ್ಯ ಸಂಪತ್ತು. ಅವರ ಕೃಷಿ ಮೊತ್ತದಲ್ಲಿ ಕಡಿಮೆ ಎನ್ನುವವರು ಸತ್ವದಲ್ಲಿ ಹಿರಿದೆಂದು ಒಪ್ಪಲೇಬೇಕು. ಇತ್ತೀಚಿನ ಬಂದ ನೂರಾರು ಪುಸ್ತಕಗಳು ಅವರ ವರ್ಗದಲ್ಲಿ ನೀಡಿರುವ ಉಪನ್ಯಾಸಗಳ ವಿಸ್ತೃತ ರೂಪಗಳೆಂದು ಅವರ ಶಿಷ್ಯರೇ ಹೇಳಿದ್ದಾರೆ. ಆದ್ದರಿಂದ ಅವರ ಸಾಹಿತ್ಯ ಕೃಷಿಯನ್ನು ಪುಸ್ತಕಗಳ ಸಂಖ್ಯೆಯಲ್ಲಿ ನೋಡದೆ ಶಿಷ್ಯರ ಸಂಖ್ಯೆಯಲ್ಲಿ ನೋಡುವುದು ನ್ಯಾಯವೆಂದು ತೋರುತ್ತದೆ. ಒಂದು ಇಡೀ ಪುಸ್ತಕದಿಂದ ಸಾಧ್ಯವಾಗದ ಬೆಳಕು ಅವರ ಒಂದು ಲೇಖನ ಒದಗಿಸುವುದರಿಂದ ಅವರ ಕೃಷಿ ಸಣ್ಣದಲ್ಲವೆಂದು ನನ್ನ ಭಾವನೆ ಎಂದು ಕಲಬುರ್ಗಿಯವರು DLN ಅವರ ಸಾಹಿತ್ಯ ಸೇವೆಯ ಬಗ್ಗೆ ಅಭಿಪ್ರಾಯಪಟ್ಟಿದ್ದಾರೆ.
ಥರ್ಡ್ ಒನ್, DLN ಅವರ ಕನ್ನಡ ಗ್ರಂಥ ಸಂಪಾದನೆ ಕೃತಿಯ ವಿಶೇಷತೆಗಳೇನು? ಆನ್ಸರ್, ಗ್ರಂಥ ಸಂಪಾದನೆ ವಿಧಾನಗಳನ್ನು ಕನ್ನಡಕ್ಕೆ ಅನ್ವಯಿಸಿ ಬರೆದ ಕನ್ನಡದ ಮೊದಲ ಶಾಸ್ತ್ರಪ್ರತಿ DLN ಅವರ ಕನ್ನಡ ಗ್ರಂಥ ಸಂಪಾದನೆ. ಅದರ ಪುಟಪುಟಗಳಲ್ಲಿ DLN ಅವರ ಪ್ರಕಟಿತ ಅಪ್ರಕಟಿತ ಕೃತಿಗಳ ಅಧ್ಯಯನದಿಂದ ವ್ಯಾಪ್ತಿ, ಸಾಹಿತ್ಯ, ವ್ಯಾಸಂಗದ ಉದ್ದಗಲಗಳನ್ನು ಗುರುತಿಸಬಹುದಾಗಿದೆ. DLN ಅವರ ಶಾಸ್ತ್ರಮತಿ ಕನ್ನಡ ಗ್ರಂಥ ಸಂಪಾದನೆ ಕೃತಿಯಲ್ಲಿ ಪೂರ್ಣವಾಗಿ ಪ್ರಕಟವಾಗಿದೆ. ಈ ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ. ಫಸ್ಟ್ ಕ್ವಶನ್, ತಮ್ಮ ವ್ಯಾಸಂಗದ ಹವ್ಯಾಸದ ಬಗ್ಗೆ DLN ಅವರು ಹೇಳಿರುವ ಮಾತುಗಳಾವುವು? ಆನ್ಸರ್, ಹರವಿನಲ್ಲಿ ಸ್ವಚ್ಛವಾಗಿ ತಿರುಗಾಡುತ್ತಾ ಸೊಂಪಾಗಿ ಕಾಣುವೆಡೆಗಳಲ್ಲಿ ತಂಗಿ ಹಿಡಿಹುಲ್ಲನ್ನು ಕಬಳಿಸುವ ಹಸುವಿನಂತೆ ನನ್ನ ವ್ಯಾಸಂಗದ ಹವ್ಯಾಸವಿದೆ. ನನ್ನ ಕೊಠಡಿಯ ಆರಾಮ ಕುರ್ಚಿಯ ಮೇಲೆ ಮಲಗಿ ಕೈಗೆ ಎಟುಕಿದ ಪುಸ್ತಕ ತೆಗೆದು ಓದುತ್ತಾ ಓದುತ್ತಾ ಇಹದ ತಾಪತ್ರಯ ದೂರ ಸರಿದಂತೆಲ್ಲ ತನ್ನತೆಯ ಮಡುವಿನಲ್ಲಿ ಮೆಲ್ಲ ಮೆಲ್ಲನೆ ಮುಳುಗಿ ಬಿಡುತ್ತೇನೆ. ಪಕ್ಕದ ಮೇಜಿನ ಮೇಲೆ ಇರುವ ಗಂಧದ ಕಡ್ಡಿಗಳು ಉಗುಳುವ ಹೊಗೆ ಸುರುಳಿ ಸುರುಳಿಯಾಗಿ ಅಂಕುಡೊಂಕಾಗಿ ಮೇಲೆ ಹರಡಿ ಕೊಠಡಿಯ ಪರಿಮಿತಾವಕಾಶದಲ್ಲಿ ಕರಗಿ ಹೋಗುವಂತೆ ನಾನು ಬಾರಿ ಬಾರಿಗೆ ಕರಗಿ ಹೋಗಬೇಕೆಂಬ ಹಂಬಲ ನನಗೆ ಹಿರಿದಾಗಿದೆ. ಹೀಗೆಂದು DLN ಅವರು ತಮ್ಮ ವ್ಯಾಸಂಗದ ಬಗ್ಗೆ ಬರೆದುಕೊಂಡಿದ್ದಾರೆ. ಸೆಕೆಂಡ್ ಒನ್, ಪ್ರಾಧ್ಯಾಪಕರಾಗಿ DLN ಅವರು ಯಾವ ರೀತಿ ಸೇವೆ ಸಲ್ಲಿಸಿದರು? ಆನ್ಸರ್, DLN ಅವರು ಪ್ರಥಮ ವರ್ಗದ ಪ್ರಾಧ್ಯಾಪಕರಾಗಿದ್ದಾರೆಂದು ಅವರ ಶಿಷ್ಯರೆಲ್ಲರೂ ಅಭಿಪ್ರಾಯ ಪಡುತ್ತಾರೆ. ಅವಧಿಗೆ ಬೋಧಿಸುವಷ್ಟು ಪಾಠದ ಸಾಮಗ್ರಿ ತಮ್ಮಲ್ಲಿ ಇಲ್ಲದಿದ್ದರೆ ಅವರು ತರಗತಿಯನ್ನು ತೆಗೆದುಕೊಳ್ಳುತ್ತಿರಲಿಲ್ಲ. ಉದ್ವೇಗ, ಅಂದಾಜು, ಆತ್ಮವಂಚನೆ, ಅಪ್ರಾಮಾಣಿಕತೆ ಇವು ಒಂದು ಸಲವೂ ವರ್ಗದಲ್ಲಿ ಕಾಣಿಸಿಕೊಳ್ಳಲಿಲ್ಲ. ವಿದ್ಯಾರ್ಥಿಗಳಲ್ಲಿ ವ್ಯಾಸಂಗದ ಹವ್ಯಾಸವನ್ನು ಅವರು ಬೆಳೆಸಿದರು.
ಹಸಿವನ್ನು ಹಿಂಗಿಸುವ ದಾರಿ ತೋರಿದರು. ಸಾಗುವ ದಾರಿಯಲ್ಲಿ ಎಡವಿದಾಗ ಎತ್ತಿ ನಿಲ್ಲಿಸಿ ಮುನ್ನಡೆಸಿದರು. ಅವರು ವರ್ಗದಲ್ಲಿ ನೀಡಿದ ಉಪನ್ಯಾಸಗಳೇ ವಿದ್ಯಾರ್ಥಿಗಳಿಂದ ವಿಸ್ತೃತ ರೂಪದಲ್ಲಿ ನೂರಾರು ಪುಸ್ತಕಗಳಾಗಿ ಪ್ರಕಟಗೊಂಡಿವೆ. ಇವು ಅವರ ಪ್ರಾಧ್ಯಾಪಕತ್ವಕ್ಕೆ ಸಾಕ್ಷಿಗಳಾಗಿವೆ. ಥರ್ಡ್ ಕ್ವಶನ್, DLN ಅವರದು ದೊಡ್ಡ ಮನಸ್ಸು ಎಂಬುದು ಹೇಗೆ ಗೊತ್ತಾಗುತ್ತದೆ? ಆನ್ಸರ್, DLN ಅವರು ತಮ್ಮ ಅರ್ಹತೆಗೆ ತಕ್ಕ ಅಧಿಕಾರ ಸಿಗಲಿಲ್ಲವೆಂದು ಒಮ್ಮೆಯೂ ಹೇಳಿಕೊಳ್ಳಲಿಲ್ಲ. ಮನಸ್ಸಿನಲ್ಲಿ ಆ ಭಾವನೆಯನ್ನು ಇರಿಸಿಕೊಳ್ಳಲಿಲ್ಲ. ಅವರು ಸಂಪಾದಿಸಿದ ಶಬ್ದಮಣಿ ದರ್ಪಣವನ್ನು ವಿಮರ್ಶಿಸುವಾಗ ಎಂ. ಎಂ. ಕಲಬುರ್ಗಿಯವರು ಬರೆದ ಒಂದೆರಡು ಮಾತುಗಳಿಂದ DLN ಅವರಿಗೆ ನೋವಾಗಿತ್ತು. ಅವರು ಆ ಗ್ರಂಥದ ಮುಂದಿನ ಆವೃತ್ತಿಯಲ್ಲಿ ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾನಿಲಯದ ಪ್ರೊಫೆಸರ್ ಮಲ್ಲಿನಾಥ ಕಲಬುರ್ಗಿ MA ಅವರು ದರ್ಪಣಾವಲೋಕನ ಎಂಬ ಹೆಸರಿನಲ್ಲಿ ಎರಡು ಲೇಖನಗಳನ್ನು ಬರೆದು ಪ್ರಕಟಿಸಿದ್ದಾರೆ. ಸೂತ್ರವೃತ್ತಿ ಟೀಕೆಗಳಲ್ಲಿ ಹಂಚಿ ಹೋಗಿರುವ ಸಾಹಿತ್ಯಗಳನ್ನೆಲ್ಲ ಅವರು ತುಂಬ ಶ್ರಮವಹಿಸಿ ಕಂಡುಹಿಡಿದಿದ್ದಾರೆ. ಇವರ ಲೇಖನಗಳ ಕಾರಣವಾಗಿ ಶಬ್ದಮಣಿ ದರ್ಪಣದ ಈ ಮುದ್ರಣ ಅದರ ಹಿಂದಿನ ಮುದ್ರಣಕ್ಕಿಂತ ಹೆಚ್ಚು ಸಮರ್ಪಕವಾಗಿದೆ ಎಂದು ಭಾವಿಸುತ್ತೇನೆ ಎಂದು ಬರೆದರು. ಹೀಗೆ ಅವರು ತಮಗಾಗಿದ್ದ ನೋವನ್ನು ತೋರಿಸದೆ ಆ ಲೇಖನಗಳಿಂದಾದ ನೆರವನ್ನಷ್ಟೇ ಸ್ಮರಿಸಿದರು. ಹೀಗೆ ನೋವನ್ನು ಮರೆಯುವ ಒಳಿತನ್ನು ಕಾಣುವ ದೊಡ್ಡ ಮನಸ್ಸು DLN ಅವರದ್ದಾಗಿತ್ತು. ಈ ಸಂದರ್ಭದೊಡನೆ ಸ್ಪಷ್ಟೀಕರಿಸಿ. ಫಸ್ಟ್ ಒನ್, DLN ಎಂದರೆ ಪಾಂಡಿತ್ಯ, ಪಾಂಡಿತ್ಯ ಎಂದರೆ DLN. Answer, M. M. ಕಲಬುರ್ಗಿಯವರ ಪಾಂಡಿತ್ಯದ DL Narasimhachar ಪಾಠದಿಂದ ಈ ಹೇಳಿಕೆಯನ್ನು ಆಯ್ದುಕೊಳ್ಳಲಾಗಿದೆ. ಇದು DLN ಬಗ್ಗೆ ತಿ. ನಂ. ಶ್ರೀ ಅವರು ಅಭಿಪ್ರಾಯಪಟ್ಟಿದ್ದಾರೆ. DLN ರವರು ಎಂತಹ ವಿದ್ವಾಂಸರಾಗಿದ್ದರೆಂಬುದನ್ನು ವಿವರಿಸಲು ಎಂ. ಎಂ. ಕಲಬುರ್ಗಿಯವರು ಆ ಕಾಲದ ಇನ್ನೊಬ್ಬ ವಿದ್ವಾಂಸರಾಗಿದ್ದ ತಿ. ನಂ. ಶ್ರೀ ಅವರ ಹೇಳಿಕೆಯನ್ನು ಬಳಸಿಕೊಂಡಿದ್ದಾರೆ.
ಪಾಂಡಿತ್ಯ ಬೇರೆಯಲ್ಲ, DLN ಬೇರೆಯಲ್ಲ. ಪಾಂಡಿತ್ಯದ ಪ್ರತಿರೂಪವೇ ಅವರು ಎಂದು ಅಪ್ರತಿಮ ವಿದ್ವಾಂಸರಾದ ತೀನಂಶ್ರೀ ಅವರೇ ಪ್ರಶಂಸಿಸಿದ್ದಾರೆ. DLN ಅವರ ವಿಚಾರದಲ್ಲಿ ಇದು ಸರಿಯಾದ ವಿಮರ್ಶೆ ಎಂದು ವಿದ್ವಾಂಸರೂ ವಿಮರ್ಶಕರೂ ಆದ ಲೇಖಕರು ಅಭಿಪ್ರಾಯಪಟ್ಟಿದ್ದಾರೆ. DLN ರವರು ಎಂತಹ ಪಾಂಡಿತ್ಯಪೂರ್ಣ ಪ್ರತಿಭಾವಂತರೆಂಬುದನ್ನು ಈ ಹೇಳಿಕೆಯಿಂದ ಅರಿಯಬಹುದಾಗಿದೆ. ಸೆಕೆಂಡ್ ಒನ್, ಅವರ ದೊಡ್ಡ ಆಸ್ತಿ ಎಂದರೆ ದೊಡ್ಡ ಮನಸ್ಸು. ಆನ್ಸರ್, ಎಂ.ಎಂ. ಕಲಬುರ್ಗಿಯವರು ಬರೆದಿರುವ ಪಾಂಡಿತ್ಯದ DL Narasimhachar ಪಾಠದಿಂದ ಈ ವಾಕ್ಯವನ್ನು ಎತ್ತಿಕೊಳ್ಳಲಾಗಿದೆ. ಎಂ.ಎಂ. ಕಲಬುರ್ಗಿಯವರು DLN ಅವರ ವಿಚಾರವಾಗಿ ಹೀಗೆ ನುಡಿದಿದ್ದಾರೆ. DLN ಅವರದು ತೆರೆದ ಹೃದಯ, ವಿಶಾಲವಾದ ಮನಸ್ಸು. ಅರ್ಹತೆಗೆ ಮನ್ನಣೆ ಸಿಕ್ಕದ ಬಗ್ಗೆ ಕೊರಗಿದವರಲ್ಲ, ಹೇಳಿಕೊಂಡವರೂ ಅಲ್ಲ. ವಿಮರ್ಶೆಗೆ ಒಳಗಾದಾಗ ನೋವುಂಡರೂ ಅದನ್ನು ಪ್ರಕಟಿಸದೆ ಮನ್ನಿಸುವ ಮರ್ಯಾದೆ ತೋರುವ ಮಹಾಮನಸ್ಸು ಅವರದ್ದಾಗಿತ್ತು ಎಂದು ಲೇಖಕರು ಮನಃಪೂರ್ವಕವಾಗಿ ಒಪ್ಪಿದ್ದಾರೆ. DLN ಅವರಿಗೆ ದೊಡ್ಡ ಮನಸ್ಸೇ ದೊಡ್ಡ ಆಸ್ತಿಯಾಗಿತ್ತು ಎಂದು ಸಮರ್ಥಿಸಿದ್ದಾರೆ. ಥರ್ಡ್ ಒನ್, ಮನದಲ್ಲಿಯೇ ಅವರ ಕ್ಷಮೆ ಕೇಳಿಕೊಂಡೆ. ಆನ್ಸರ್, ಎಂ.ಎಂ. ಕಲಬುರ್ಗಿ ಅವರ ಲೇಖನ ಪಾಂಡಿತ್ಯದ DL Narasimhachar ಪಾಠದಿಂದ ಈ ವಾಕ್ಯವನ್ನು ಆಯ್ಕೆ ಮಾಡಲಾಗಿದೆ. ಎಂ.ಎಂ. ಕಲಬುರ್ಗಿಯವರು ಹೀಗೆ ಹೇಳಿಕೊಂಡಿದ್ದಾರೆ. DLN ಅವರು ಶಬ್ದಮಣಿ ದರ್ಪಣವನ್ನು ಸಂಪಾದಿಸಿದ್ದರು. ಅದನ್ನು ವಿಮರ್ಶಿಸುವಾಗ ಎಂ.ಎಂ. ಕಲಬುರ್ಗಿಯವರು ಬರೆದ ಮಾತುಗಳು DLN ಅವರಿಗೆ ನೋವುಂಟು ಮಾಡಿತೆಂದು ತಿಳಿದು ಕಲಬುರ್ಗಿಯವರಿಗೂ ಬೇಸರವಾಗಿತ್ತು. ಆದರೆ DLN ಅವರು ಶಬ್ದಮಣಿ ದರ್ಪಣದ ಮುಂದಿನ ಆವೃತ್ತಿಯಲ್ಲಿ ಎಂ.ಎಂ. ಕಲಬುರ್ಗಿಯವರನ್ನು ಪ್ರಶಂಸಿಸಿದ್ದರು. ಅವರ ಲೇಖನಗಳಿಂದಾಗಿ ಈ ಆವೃತ್ತಿ ಹಿಂದಿನ ಮುದ್ರಣಕ್ಕಿಂತ ಹೆಚ್ಚು ಸಮರ್ಪಕವಾಗಿದೆಯೆಂದು ಭಾವಿಸಿದ್ದೇನೆ ಎಂದು ಬರೆದುಕೊಂಡಿದ್ದರು.
ಅದನ್ನು ಓದಿದ ಎಂ. ಎಂ. ಕಲಬುರ್ಗಿಯವರು ತಮ್ಮ ಮನಸ್ಸಿನಲ್ಲಿಯೇ ತಮ್ಮನ್ನು ಕ್ಷಮಿಸುವಂತೆ ಕೇಳಿಕೊಂಡ ಎಂದಿದ್ದಾರೆ. ಹಿರಿಯ ವಿದ್ವಾಂಸರಿಬ್ಬರ ಮನೋಭಾವಗಳು ಇಲ್ಲಿ ಪ್ರಕಟವಾಗಿವೆ. ನೆಕ್ಸ್ಟ್ ಥರ್ಡ್ ಒನ್ ಭಾಸಾಭ್ಯಾಸ. ಅ ಕೆಳಗೆ ನೀಡಿರುವ ಪದಗಳಿಗೆ ವಿರುದ್ಧಾರ್ಥಕ ಬರೆಯಿರಿ. ಮರಣ, ಗೌರವ, ಜಂಗಮ, ಹಿರಿದು, ನ್ಯಾಯ, ಬೆಳಕು, ವಿಶೇಷ, ಪರಿಪೂರ್ಣ, ಸುದ್ದಿ, ಶಕ್ತಿ, ಅಸಾಧ್ಯ, ಮುಳುಗು, ನೋವು, ಅಶಕ್ಯ. ಫಸ್ಟ್ ಒನ್ ಮರಣ, ಜನನ. ಸೆಕೆಂಡ್ ಒನ್ ಗೌರವ, ಅಗೌರವ. ಥರ್ಡ್ ಒನ್ ಜಂಗಮ, ಸ್ಯಾವರ. ಫೋರ್ತ್ ಒನ್ ಹಿರಿದು, ಕಿರಿದು. ಫಿಫ್ತ್ ಒನ್ ನ್ಯಾಯ, ಅನ್ಯಾಯ. ಸಿಕ್ಸ್ತ್ ಒನ್ ಬೆಳಕು, ಕತ್ತಳೆ. ಸೆವೆಂತ್ ಒನ್ ವಿಶೇಷ, ನಿರ್ವಿಶೇಷ. ಏಯ್ತ್ ಒನ್ ಪರಿಪೂರ್ಣ, ಅಪರಿಪೂರ್ಣ. ನೈನ್ತ್ ಒನ್ ಶುದ್ಧಿ, ಅಶುದ್ಧಿ. ಟೆಂತ್ ಒನ್ ಶಕ್ತಿ, ನಿಶ್ಶಕ್ತಿ. ಲೆವೆಂತ್ ಒನ್ ಅಸಾಧ್ಯ, ಸಾಧ್ಯ. ಟ್ವೆಲ್ತ್ ಒನ್ ಮುಳುಗು, ತೇಲು. ತರ್ಟೀನ್ತ್ ಒನ್ ನೋವು, ನಲಿವು. ಫೋರ್ಟೀನ್ತ್ ಒನ್ ಅಶಕ್ಯ, ಶಕ್ಯ. ಆ ಕೆಳಗಿನ ಪದಗಳಿಗೆ ತದ್ಭವ ರೂಪಗಳನ್ನು ಬರೆಯಿರಿ. ದುಃಖ, ಕಾರ್ಯ, ವಿದ್ಯಾ, ಕಾವ್ಯ. ದುಃಖ, ಕಾರ್ಯ, ವಿದ್ಯಾ, ಕಾವ್ಯ. ಫಸ್ಟ್ ಒನ್ ದುಃಖ, ದುಃಖ. ಸೆಕೆಂಡ್ ಒನ್ ಕಾರ್ಯ, ಕಜ್ಜ. ಥರ್ಡ್ ಒನ್ ವಿದ್ಯಾ, ಬಿಜೆ. ಫೋರ್ತ್ ಒನ್ ಕಾವ್ಯ, ಕಬ್ಬ. ಈ ಕೆಳಗೆ ನೀಡಿರುವ ಪದಗಳನ್ನು ಬಿಡಿಸಿ ಸಂಧಿಯನ್ನು ಹೆಸರಿಸಿ. ವಿದ್ಯಾರ್ಥಿ, ಹಳೆಗನ್ನಡ, ಉದ್ದಗಲ, ರಾಮಾಭ್ಯುದಯ, ಭುವನೈಕ್ಯ, ಹುಲ್ಲುಗಾವಲು, ನೆನಪಿಟ್ಟು, ಜ್ಞಾನೋಪಾಸಕ, ದರ್ಪಣಾವಲೋಕನ, ಮನದಣಿ, ದಿಗ್ಗಜ, ಮಾನಸೋಲ್ಲಾಸ. ಫಸ್ಟ್ ಕ್ವಶನ್ ವಿದ್ಯಾರ್ಥಿ. ವಿದ್ಯಾ ಪ್ಲಸ್ ಅರ್ಥಿ, ಸವರ್ಣ ದೀರ್ಘ ಸಂಧಿ. ಸೆಕೆಂಡ್ ಒನ್ ಹಳೆಗನ್ನಡ, ಹಳೆ ಪ್ಲಸ್ ಕನ್ನಡ, ಆದೇಶ ಸಂಧಿ.
ಥರ್ಡ್ ಒನ್ ಉದ್ದಗಲ, ಉದ್ದ ಪ್ಲಸ್ ಅಗಲ, ಲೋಪಸಂಧಿ. ಫೋರ್ತ್ ಒನ್ ರಾಮಾಭ್ಯುದಯ, ರಾಮ ಪ್ಲಸ್ ಅಭ್ಯುದಯ, ಸವರ್ಣ ದೀರ್ಘ ಸಂಧಿ. ಫಿಫ್ತ್ ಒನ್ ಭುವನೈಕ್ಯ, ಭುವನ ಪ್ಲಸ್ ಏಕ, ವೃದ್ಧಿ ಸಂಧಿ. ಸಿಕ್ಸ್ತ್ ಒನ್ ಹುಲ್ಲುಗಾವಲು, ಹುಲ್ಲು ಪ್ಲಸ್ ಕಾವಲು, ಆದೇಶ ಸಂಧಿ. ಸೆವೆಂತ್ ಒನ್ ನೆನಪಿಟ್ಟು, ನೆನಪು ಪ್ಲಸ್ ಇಟ್ಟು, ಲೋಪಸಂಧಿ. ಏಯ್ತ್ ಒನ್ ಜ್ಞಾನೋಪಾಸಕ, ಜ್ಞಾನ ಪ್ಲಸ್ ಉಪಾಸಕ, ಗುಣಸಂಧಿ. ನೈನ್ತ್ ಒನ್ ದರ್ಪಣಾವಲೋಕನ, ದರ್ಪಣ ಪ್ಲಸ್ ಅವಲೋಕನ, ಸವರ್ಣ ದೀರ್ಘ ಸಂಧಿ. ಟೆಂತ್ ಒನ್ ಮನದನಿ, ಮನ ಪ್ಲಸ್ ತನಿ, ಆದೇಶ ಸಂಧಿ. ಲೆವೆಂತ್ ಒನ್ ದಿಗ್ಗಜ, ದಿಕ್ ಪ್ಲಸ್ ಗಜ, ತತ್ವ ಸಂಧಿ. ಟ್ವೆಲ್ತ್ ಒನ್ ಮಾನಸೋಲ್ಲಾಸ, ಮಾನಸ ಪ್ಲಸ್ ಉಲ್ಲಾಸ, ಗುಣಸಂಧಿ. ಈ ಕೆಳಗಿನ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿರಿ. ಫಸ್ಟ್ ಒನ್ ತತ್ತರಿಸಿ ಹೋಗು. ಆನ್ಸರ್ ಉತ್ತರ ಭಾರತ ಪ್ರವಾಹದಿಂದ ಜನರು ತತ್ತರಿಸಿ ಹೋಗಿದ್ದಾರೆ. ಸೆಕೆಂಡ್ ಒನ್ ಸಂಶೋಧನೆ. ಇತ್ತೀಚೆಗೆ ವೈದ್ಯಕೀಯ ವಿಜ್ಞಾನದಲ್ಲಿ ಅನೇಕ ಹೊಸ ಸಂಶೋಧನೆಗಳಾಗಿವೆ. ಥರ್ಡ್ ಒನ್ ಬುನಾದಿ. ಶಿಕ್ಷಣ ಬದುಕಿನ ಏಳಿಗೆಯ ಬುನಾದಿ. ಫೋರ್ತ್ ಒನ್ ನಿರಾಶೆಗೊಳಿಸು. ಆನ್ಸರ್ ಭಾರತೀಯ ಕ್ರಿಕೆಟ್ ಆಟಗಾರರು ಕೆಲವೊಮ್ಮೆ ಪ್ರೇಕ್ಷಕರನ್ನು ನಿರಾಶೆಗೊಳಿಸುತ್ತಾರೆ. ಫಿಫ್ತ್ ಒನ್ ಮುನ್ನಡೆಸು. ಉಪಾಧ್ಯಾಯರು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸಿ ಮುನ್ನಡೆಸಬೇಕು. ಸಿಕ್ಸ್ತ್ ಒನ್ ಜ್ಞಾನೋಪಾಸಕ. ಡಿ.ವಿ. ಗುಂಡಪ್ಪನವರು ಜ್ಞಾನೋಪಾಸಕರಲ್ಲಿ ಒಬ್ಬರೆನಿಸಿದ್ದಾರೆ. ಉ ಕೆಳಗಿನ ಪದಗಳಿಗೆ ಅನ್ಯಲಿಂಗ ರೂಪವನ್ನು ಬರೆಯಿರಿ. ಸಂಶೋಧಕ, ಕವಿ, ವಿಮರ್ಶಕಿ, ದುಡಿದನು, ಲೇಖಕ. ಫಸ್ಟ್ ಕ್ವಶನ್ ಸಂಶೋಧಕ, ಸಂಶೋಧಕಿ. ಸೆಕೆಂಡ್ ಒನ್ ಕವಿ, ಕವಯಿತ್ರಿ. ಥರ್ಡ್ ಒನ್ ವಿಮರ್ಶಕಿ, ವಿಮರ್ಶಕ. ಫೋರ್ತ್ ಒನ್ ದುಡಿದನು, ದುಡಿದಳು. ಫಿಫ್ತ್ ಒನ್ ಲೇಖಕ, ಲೇಖಕಿ.
ಉ ಇವುಗಳ ವಚನವನ್ನು ಬದಲಾಯಿಸಿ ಬರೆಯಿರಿ. ಲೇಖನ, ಕೃತಿ, ನಿದರ್ಶನಗಳು, ಕ್ಷೇತ್ರಗಳು, ಅಧ್ಯಾಪಕ. ಫಸ್ಟ್ ಒನ್ ಲೇಖನ, ಲೇಖನಗಳು. ಸೆಕೆಂಡ್ ಒನ್ ಕೃತಿ, ಕೃತಿಗಳು. ಥರ್ಡ್ ಒನ್ ನಿದರ್ಶನಗಳು, ನಿದರ್ಶನ. ಫೋರ್ತ್ ಒನ್ ಕ್ಷೇತ್ರಗಳು, ಕ್ಷೇತ್ರ. ಫಿಫ್ತ್ ಒನ್ ಅಧ್ಯಾಪಕ, ಅಧ್ಯಾಪಕರು. ರು ಕೆಳಗೆ ನೀಡಿದ ಕ್ರಿಯಾಪದಗಳ ಧಾತುವನ್ನು ಗುರುತಿಸಿ ಬರೆಯಿರಿ. ತೋರುತ್ತದೆ, ಬಿಡುತ್ತೇನೆ, ಸಲ್ಲಿಸಿದರು, ಕಂಡುಹಿಡಿದಿದ್ದಾರೆ. ಫಸ್ಟ್ ಒನ್ ತೋರುತ್ತದೆ, ತೋರು. ಸೆಕೆಂಡ್ ಒನ್ ಬಿಡುತ್ತೇನೆ, ಬಿಡು. ಥರ್ಡ್ ಒನ್ ಸಲ್ಲಿಸಿದರು, ಸಲ್ಲಿಸು. ಫೋರ್ತ್ ಒನ್ ಕಂಡುಹಿಡಿದಿದ್ದಾರೆ, ಕಂಡುಹಿಡಿ. ಕಣ್ ಪ್ಲಸ್ ಹಿಡಿ ಪ್ಲಸ್ ಇರು, ಇದು ಮೂರು ಧಾತುಗಳಿವೆ. ನೆಕ್ಸ್ಟ್ ಎ ಕೆಳಗಿನ ಪದಗಳಿಗೆ ನಾನಾರ್ಥಕವನ್ನು ಬರೆಯಿರಿ. ಹಳಿ, ಕಳೆ, ಕಣ, ಕಾಡು. ಫಸ್ಟ್ ಕ್ವಶನ್ ಹಳಿ, ನಿಂದಿಸು, ರೈಲು ಕಂಬಿ. ಸೆಕೆಂಡ್ ಒನ್ ಕಳೆ. ಆನ್ಸರ್ ಕಾಂತಿ, ಪೈರಿನ ನಡುವಿನ ಬೆಳೆಯುವ ಹುಲ್ಲು ಬಿಡು, ಕಡಿಮೆ ಮಾಡು, ನಾಶ ಮಾಡು. ಥರ್ಡ್ ಒನ್ ಕಣ, ರಣರಂಗ, ರವಕೆಯ ಬಟ್ಟೆ, ಸೂಕ್ಷ್ಮವಾದ ಅಂಶ, ಧಾನ್ಯವನ್ನು ಒಡ್ಡುವ ಸ್ಥಳ. ಫೋರ್ತ್ ಒನ್ ಕಾಡು, ಅರಣ್ಯ, ಅಡವಿ, ಪೀಡಿಸು. So this is all about your lesson number 6, that is pandityada D.L. Narasimhachar. As I told you, if you want more lesson, check the playlist of my channel. Thank you.